ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತುಂಬ ತುಂಬ ಡೈವರ್ಸ್ ಅನ್ನೋ ಪದಗಳು ತುಂಬಾ ಆಗಿದೆ. ತುಂಬ ಅಂದರೆ ತುಂಬಾ ನಡೀತಾ ಇದೆ ಸಣ್ಣ ಸಣ್ಣ ವಿಷಯಕ್ಕೆ. ಆಗಿನ ಕಾಲದಲ್ಲಿ ಡೈವರ್ಸ್ ಅಂದ್ರೇ ಏನೋ ಗೊತ್ತಿಲ್ಲ. ಓಕೆ, ಅದ್ರ ಬಗ್ಗೆ ಇವತ್ತು ನಾನು ಒಂದು ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವಾಗ ಸಣ್ಣ ಸಣ್ಣ ವಿಷಯಕ್ಕೂ ಡೈವರ್ಸ್ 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 ಅನ್ನೋ ಒಂದು ಪದನೇ ಫಿಕ್ಸ್ ಆಗಿಬಿಟ್ಟಿದೆ. ಗಂಡ ಒಂದು ಬೈದರೆ ಡೈವರ್ಸ್, ಗಂಡನ ಬಿಟ್ಟು ಹೋಗೋದೆ, ಗಂಡ ಹೊಡೆದ್ರೆ ಡೈವರ್ಸ್, ಅವನೇನಾದ್ರು ಒಂದು ಸಣ್ಣ ತಪ್ಪು ಮಾಡಿದ್ರೆ ಡೈವರ್ಸ್, ಹೆಣ್ಣು ಹೆಂಡ್ತಿ ಏನಾರು ಒಂದು ಸಣ್ಣ ತಪ್ಪು ಮಾಡಿದ್ರೆ ಡೈವರ್ಸ್. ಇವಾಗಿನ ಪ್ರಪಂಚ ಏನಾಗಿದೆ ಅಂದರೆ, ಕೋಟಿ ಕೋಟಿ ಖರ್ಚು ಮಾಡಿ ಮದುವೆ ಆಗ್ತಾರೆ, ಸಣ್ಣ ಸಣ್ಣ ವಿಷಯದಲ್ಲಿ ಡೈವರ್ಸ್ ತಗೋತಾರೆ. ತಾಳ್ಮೆ ಅನ್ನೋದು ಯಾರಿಗೂ ಇಲ್ಲ, ತಾಳ್ಮೆ ಅನ್ನೋದು ಗೊತ್ತಿಲ್ಲ. ಗಂಡ ಹೆಂಡತಿ ಸಂಬಂಧಕ್ಕೆ ವ್ಯಾಲ್ಯೂನೂ ಗೊತ್ತಿಲ್ಲ ಈಗಿನ ಒಂದು ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ. ಕಷ್ಟನೇ ಬರಲಿ ಸುಖನೇ ಬರಲಿ ಜಯಿಸಿ ಹೋದಾಗಲೇ ಅದು ಸಂಸಾರ ಅನ್ಸ್ಕೊಳ್ಳೋದೇ ವಿನಃ ಸಣ್ಣ ಸಣ್ಣ ವಿಷಯಕ್ಕೂ ಡೈವರ್ಸ್ ತೊಗೊಂಡು ಡೈವರ್ಸ್ ತೊಗೊಂಡು ಆ ಡೈವರ್ಸ್ ತೊಗೊಳೋದ್ರಿಂದ ಮಕ್ಕಳು, ಈಗ ಒಂದು ಎರಡು ಮಕ್ಕಳು ಹುಟ್ಟಿರ್ತಾರೆ, ಅಮ್ಮನಿಗೊಂದು ಅಪ್ಪನಿಗೊಂದು. ಹ್ಞೂ ಆಲ್ಮೋಸ್ಟು ಡೈವರ್ಸ್ ತಗೊಳ್ಳಿ. ಯಾವಾಗ ತಗೊಳ್ಳಿ ಗೊತ್ತಾ? ನೀವು ಮದುವೆ ಆದ ತಕ್ಷಣವೇ ನಿಮ್ಗೆ ಆಗಲಿಲ್ಲ ಅಂದರೆ ಡೈವರ್ಸ್ ತೊಗೊಂಬಿಡಿ. ಇಲ್ಲ ಅಂತಂದರೆ, ಯಾಕಂದರೆ ಆರು ತಿಂಗಳು ಟೈಮ್ ಇರುತ್ತೆ, ಅಷ್ಟರೊಳಗೆ ಡೈವರ್ಸ್ ತೊಗೊಂಬಿಡಿ. ಇಲ್ಲ ಅಂದರೆ ಮಕ್ಕಳು ಮಾಡಿಕೊಂಡು ಮಕ್ಕಳು ಕಷ್ಟ ಅನುಭವಿಸ್ಬೇಕು. ನಾವು ಮಾಡೋ ಕರ್ಮಗಳಿಗೆ ಮಕ್ಳು ಯಾಕೆ ಅನುಭವಿಸ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ಒಂದು ಮಗು ಆದರೆ ಅದು ಅಪ್ಪನ ಆರು ತಿಂಗಳು ನೋಡಬೇಕು, ಅಮ್ಮನ ಆರು ತಿಂಗಳು ನೋಡಬೇಕು. ಸಾಧ್ಯ ಆದರೆ ಅಪ್ಪನ್ನ ಬಿಡಬೇಕು, ಇಲ್ಲ ಅಂದರೆ ಅಮ್ಮನ ಜೊತೆ ಇರಬೇಕು, ಇಲ್ಲ ಅಪ್ಪನ ಜೊತೆ ಇರಬೇಕು. ಇಲ್ಲ ಆ ಮಗುಗೆ ಹೀಗೆ ಎಳೆ ಪಾಪು ಆಯಿತು ಅಂತಂದರೆ ಆ ಪಾಪುಗೆ ತಾಯಿ ಮುಖ ನೋಡೋಕ್ಕಾಗಲ್ಲ. ಹಾಂ, ಇಲ್ಲ ಅವಳು ನನ್ನ ಮಗು ಸಾಕೋಕ್ಕಾಗಲ್ಲ ಅಂತ ಗಂಡನಿಗೆ ಕೊಟ್ಟರೆ ತಾಯಿ ಮಮತೆ ಏನು ಅಂತ ಗೊತ್ತಾಗಲ್ಲ, ಇಲ್ಲ ಅಪ್ಪನ ಮಮತೆ ಏನು ಅಂತ ಗೊತ್ತಾಗಲ್ಲ. ಈ ಇದು ಹೇಗೆ ನಡೀತಾ ಇದೆ ಪ್ರಪಂಚದಲ್ಲಿ ಅಂದರೆ, ಆಲ್ಮೋಸ್ಟು ಡೈವರ್ಸ್ ಮದುವೆ ಆಗ್ತೀರಾ, ಖುಷಿ ಇದ್ದರೆ ಮದುವೆ ಆಗಿಬಿಡಿ. ಆಗಿ ಆರು ತಿಂಗಳಿದೆ, ಆರು ತಿಂಗ್ಳಿಗೆ ಮಕ್ಕಳು ಮಾಡ್ಕೊಂಬಿಡಿ, ಒಂದು ವರ್ಷ ನೋಡಿ ಮಕ್ಕಳು ಮಾಡ್ಕೊಂಬಿಡಿ, ಡೈವರ್ಸ್ ತೊಗೊಂಬಿಡ್ರಿ, ಅದು ಬೆಸ್ಟ್ ಬೆಸ್ಟ್ ಕೆಲಸ. ಅದು ಬಿಟ್ಬಿಟ್ಟು ನೀವು ಮದುವೆ ಆಗ್ಬಿಟ್ಟು ಮಕ್ಕಳು ಮಾಡಿಕೊಂಡು ಆ ಮಕ್ಕಳನ್ನ ಅನಾಥರು ಮಾಡಿಕೊಂಡು ಈ ಕಡೆ ಅದಕ್ಕೆ ತಾಯಿ ಸುಖ ಇರಲ್ಲ, ಇಲ್ಲ ಅಪ್ಪನ ಸುಖ ಇರಲ್ಲ, ಎರಡೂ ಇರಲ್ಲ. ಅವಾಗ ಸ್ಕೂಲಲ್ಲಿ ನಿಮ್ಮ ಪೇರೆಂಟ್ಸ್ ಕರ್ಕೊಬನ್ನಿ ಅಂದರೆ ಪಾಪ ಮಕ್ಕಳು ಮುಖ ಮುಖ ನೋಡ್ತವೆ. ಅಲ್ಲ, ಮಕ್ಕಳು ಮುಖ ಮುಖ ನೋಡ್ತದೆ, ಯಾರನ್ನ ಕರ್ಕೊಂಬರೋದು ನಾನು ಅಂತ. ಅಮ್ಮನ ಕರ್ಕೊಬಂದರೆ ಫ್ರೆಂಡ್ಸ್ಗಳೆಲ್ಲ ಅಪ್ಪ ಇಲ್ಲ ಅಂತ ಆಡ್ಕೋತಾರೆ. ಅದನ್ನು ಆಲ್ಮೋಸ್ಟು ತಾಯಿ ಇಲ್ದಾದ್ರೂ ಹಾಂ ಗಂಡು ಮಕ್ಕಳು ಹೆಣ್ಮಕ್ಳಲ್ಲಿ, ಹೆಣ್ಮಕ್ಳು ಗಂಡು ಮಕ್ಕಳಲ್ಲಿ ತಾಯಿ ಇಲ್ಲಾದರೂ ಬೆಳಿಬೋದಂತೆ, ಅಪ್ಪ ಇಲ್ಲದಂತೆ ಬೆಳೆಯೋಕ್ಕಾಗಲ್ಲ. ಯಾಕಂದರೆ ಸಮಾಜ ಹೇಗೆ ಕೇಳಿಸ್ತದೆ ಗೊತ್ತಾ? ಒಂದು ಹೆಣ್ಣು ಒಂದು ಮಗು ಇಟ್ಕೊಂಡು ಸಾಕ್ತಾ ಇದ್ದಾಳೆ ಅಂದರೆ ಅದ್ರ ಅಪ್ಪ ಯಾರು, ಅವ್ರಿಗೆ ಅಲ್ಲಿ ಮನೆ ಪರಿಸ್ಥಿತಿ ಏನಿರುತ್ತೆ ಅಂತ ಗೊತ್ತಿರಲ್ಲ. ಆದರೆ ಸಮಾಜ ಮಾತಾಡೋದು ಹೇಗಂತಂದರೆ, ಓ ಆ ಮಗುಗೆ ಕಳಂಕ ತಂದುಬಿಡ್ತಾರೆ. ಅಂಥ ಒಂದು ಸಮಾಜದೊಳಗೆ ನಾವು ಬದುಕ್ತಾ ಇದ್ದೀವಿ. ದಯವಿಟ್ಟು ಹೇಳ್ತೀನಿ ಕೇಳಿ, ಯಾರೇ ಆದರೂ ಅಷ್ಟೇ ಮದುವೆ ಆದಮೇಲೆ ಡೈವರ್ಸ್ ತಗೋತೀರಾ, ಆದರೆ ಮಕ್ಕಳಿಗೆ ಒಂದು ಒಂದು ಸಾಧಾರಣ ಹಕ್ಕು ಕೊಡಿ, ತಂದೆನೇ ಆಗಲಿ ತಾಯಿನೇ ಆಗಲಿ. ಯಾಕಂದರೆ ತಂದೆ ತಾಯಿ ಇಲ್ಲದಂತೆ ಬೆಳೆಯೋಂಥ ಮಕ್ಕಳದ್ದು ನೋವೇನು ಅಂತ ನನಗೆ ತುಂಬಾ ಅನುಭವ ಇದೆ ಅದು. ಅದಕ್ಕೆ ಹೇಳ್ದೆ, ಯಾಕಂದರೆ ತಂದೆ ತಾಯಿ ಇಲ್ಲ ಅಂತಂದರೆ, ತಾಯಿ ಇಲ್ಲ ಅಂದರೆ, ತಂದೆ ಇಲ್ಲ ಅಂದರೆ ಎಷ್ಟು ಒಂದು ಅದು ಗ ಅಪ್ಪ ತೀರೇ ಹೋದರೂ ಆಗಲಿ, ಅಪ್ಪ ಇಲ್ಲದ ಜೀವನ ಏನು ಅಂತ ನಾವು ಅನುಭವಿಸಿದ್ರೆ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ಆಗೆಲ್ಲ ಹಳೆ ಕಾಲದಲ್ಲಿ ಜಗಳ ಆಡಿದ್ರೆ ಸಾಕು, ಅವ್ರು ಎಷ್ಟೇ ಜಗಳ ಆಡಲಿ ಒಂದು ವಾರ ಹದಿನೈದು ದಿನ ಮಾತು ಬಿಟ್ಕೋತಿದ್ರು. ಮತ್ತಷ್ಟೇ, ಮತ್ತೆ ಅವ್ರು ದಿನನಿತ್ಯ ಊಟ ತಿಂಡಿ ಅಡುಗೆ ಮಕ್ಕಳು ಮರಿ ನೋಡ್ಕೊಂಡು ಹೋಗ್ತಾಯಿದ್ರು. ಅಯ್ಯೋ ಗಂಡ ಎರಡು ದಿನ ಜಗಳ ಆಡ್ಕೊಂಡವ್ರೆ ಬಿಡು ಅಂತ ಇದ್ರು ಆಟೋಮೆಟಿಕ್ ಅವ್ರ ಡ್ಯೂಟಿ ಏನು ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ಒಂದು ದಿನ ಯಾರಾಗಲಿ ಹೆಣ್ಮಕ್ಳು ತವ್ರ ಮನೆಗೆ ಹೋಗಿದ್ದ ದಿನ ಇಲ್ಲ, ಗಂಡ ಹೊಡೆದ ಅಂತ ಅಪ್ಪ ಅಮ್ಮನ ಮನೆಗೆ ಕಂಪ್ಲೇಂಟ್ ಹೇಳಿದ ದಿನ ಇಲ್ಲ, ಅವ್ರ ಸಂಸಾರನ ಬಿಟ್ಟೇ ಕೊಡಲಿಲ್ಲ. ಆದರೆ ಇವಾಗ ಏನಾಗಿದೆ ಅಂದರೆ, ಅವ್ನು ಬೈದರು ಹೊಡೆದ್ರೂ ತಪ್ಪು, ಅವ್ನು ಬೈದರೂ ತಪ್ಪು, ಇಲ್ಲ ಹೆಂಡ್ತಿ ಬೈದರೂ ತಪ್ಪು, ಹೆಂಡ್ತಿ ಅನುಮಾನ ಪಡ್ತಾಳೆ, ಗಂಡ ಅನುಮಾನ ಪಡ್ತಾಳೆ, ಇದೇ ನಡೀತೈತೆ. ಅದಾಯಿತು ಹೋಗು ಡೈವರ್ಸ್ಗೆ ಹಾಕು, ಡೈವರ್ಸ್ ತಗೋ, ಮತ್ತೆ ಮಗು ಎರಡು ಮಕ್ಳಿತ್ತ ಅಪ್ಪ ಒಂದು ತಗೊಂಡೋಗು, ಅಮ್ಮ ಒಂದು ತಗೊಂಡೋಗು. ಈ ಮಗುಗೆ ಅಪ್ಪ ಯಾರು ಅಂತ ಹೋಗಿ ಸ್ಕೂಲಲ್ಲಿ ಕೇಳಿದ್ರೆ ಹೇಳೋಕ್ಕಾಗಲ್ಲ, ಆ ಮಗುಗೆ ಅಪ್ಪ ಯಾರು ಅಂತ ಕೇಳೋಕೆ ಹೇಳೋಕ್ಕಾಗಲ್ಲ. ಇಲ್ಲ ಅಪ್ಪನ ಜೊತೆನೇ ಬಿಟ್ಬಿಡ್ತಾರೆ, ಇಲ್ಲ ಅಮ್ಮನ ಜೊತೆನೇ ಬಿಟ್ಬಿಡ್ತಾರೆ. ಆಗ ಮಕ್ಕಳ ಪರಿಸ್ಥಿತಿ ಏನು? ನಾವು ನಾವು ದೊಡ್ಡ ದೊಡ್ಡವ್ರು ಮಾಡೋ ತಪ್ಪಿಗೆ ಚಿಕ್ಕ ಮಕ್ಳು ಏನು ಮಾಡಿರ್ತಾರೆ ತಪ್ಪುನ, ಅದು ಬೆಳೀತಾ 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 ಅವ್ರ ಮದುವೆ ಆಗೋಕ್ಕಂಟು ಇರುತ್ತೆ. ಅಯ್ಯೋ ಅವ್ರ ಅಮ್ಮ ಹಿಂಗಂತೆ, ಅವ್ರ ಅಪ್ಪ ಹಿಂಗಂತೆ. ಯಾಕಂದರೆ ಹೆಣ್ಮಕ್ಳು ಅದು ಗಂಡು ಮಕ್ಳು ಏನಾದ್ರು ಜಯಿಸ್ತವೆ ಪಾಪ, ಅವಕ್ಕೆ ಏನಾದ್ರು ನಿಭಾಯಿಸೋ ಶಕ್ತಿ ಇರುತ್ತೆ. ಆದರೆ ಹೆಣ್ಮಕ್ಳು ಹೆಣ್ಮಕ್ಳು ಏನಾಗುತ್ತೆ, ಒಂದು ಮದುವೆ ಮಾಡಬೇಕು, ಒಂದು ಮೆಚರ್ಡ್ ಆಗಲಿ, ಅಪ್ಪ ಇಲ್ವಾ ಅಂತ ಕೇಳ್ತಾರೆ. ಅಪ್ಪ ಇದ್ದಾನೆ, ಈ ಥರ ಆಯಿತು ಅಂದರೆ ಅದು ಏನು, ಅದು ಕೆಟ್ಟ ಕೆಟ್ಟ ಪದಗಳೇ ಯೂಸ್ ಮಾಡ್ತಾರೆ. ಅಯ್ಯೋ ಯಾರ ಜೊತೆನೋ ಓಡಿದ್ರು, ಇವ್ರು ಯಾರ ಜೊತೆ, ಇದೇ ಮಾತುಗಳು ಹಾಂ ಸಮಾಜದಲ್ಲಿ ಬರೋದು. ಯಾರು ಹೇಳ್ಕೊಳ್ಳೋಷ್ಟು ಒಳ್ಳೆಯವ್ರು ಯಾರೂ ಇಲ್ಲ ಇಲ್ಲಿ ಸಮಾಜ, ಸರಿನಾ? ಒಬ್ಬರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋ ಸಮಾಜ ಅಂತೂ ಒಟ್ಟು ಇಲ್ಲ. ಯಾಕಂದರೆ ಅವ್ರ ಪರಿಸ್ಥಿತಿ ಈ ಥರ ಇದೆ, ಅವ್ರ ಮನೆ ಪರಿಸ್ಥಿತಿ ಏನಿದೆ, ಅವ್ರು ಏನು ಕಾರಣಕ್ಕೆ ಡೈವರ್ಸ್ ತೊಗೊಂಡಿದ್ದಾರೆ, ಇಲ್ಲ ಏನು ಕಾರಣಕ್ಕೆ ಬಿಟ್ಟೋಗಿರ್ತಾರೆ, ಅದನ್ನು ಯಾರೂ ಕೇಳಲ್ಲ. ಏನು ಮಾತ್ರ ಏನಾರು ಒಂದು ಫಂಕ್ಷನ್ ಹೋದಾಗ ಒಬ್ಬರನ್ನ ಕೇ ಗೇಲಿ ಮಾಡೋದು, ಕಾಲು ಎಳೆಯೋದು, ಅಯ್ಯೋ ಅವ್ರ ಅಮ್ಮ ಹಿಂಗಂತೆ, ಅವ್ರ ಅಪ್ಪ ಹಿಂಗಂತೆ, ಇದನ್ನೇ ಮಾತಾಡಿ ಒಂದು ಮನಸ್ಸಿಗೆ ಚುಚ್ಚುತ್ತಾರೆ ಚುಚ್ಚುತ್ತಾರೆ ಚುಚ್ಚುತ್ತಾರೆ. ಅದಕ್ಕೆಲ್ಲ ಅವಕಾಶ ನಾವು ಯಾಕೆ ಕೊಡಬೇಕು? ಏನೇ ಬರಲಿ ಕಷ್ಟ ಸುಖನೋ ಎದುರಿಸ್ಬೇಕು. ತೀರಾ ಅನಿವಾರ್ಯ ಆದಾಗ ತಗೊಳ್ಳಿ, ತೀರಾ ಅನಿವಾರ್ಯ ಆದಾಗ ಸಣ್ಣ ಸಣ್ಣ ವಿಷಯಕ್ಕೂ ಡೈವರ್ಸ್ ಡೈವರ್ಸ್ ಅಂತ ತಗೋತೀರಾ, ಮಕ್ಕಳ ಜೀವನನೂ ಹಾಳು ಮಾಡೋದು.
ಹೆಣ್ಮಕ್ಳಿಗಂತೂ ಎಷ್ಟು ಮರ್ಯಾದೆ ಹೋಗುತ್ತೆ ಅಂತಂದರೆ, ಗಂಡು ಮಕ್ಳು ಏನಾರ ಮಾಡ್ಕೋಬೋದು, ಆದರೆ ಹೆಣ್ಣು ಮಕ್ಕಳಿಗೆ ಕ್ಷಣ ಕ್ಷಣಕ್ಕೂ ಅವಮಾನ ಮಾಡ್ತಾರೆ, ಕ ಕ್ಷಣ ಕ್ಷಣಕ್ಕೂ. ಯಾಕಂದರೆ ಸ್ಕೂಲಲ್ಲಿ ಅವಮಾನ, ನಿಮ್ಮ ಪೇರೆಂಟ್ಸ್ ಇಲ್ಲ, ನಮ್ಮಪ್ಪ ಇಲ್ಲ ಅಂತ ಅವಮಾನ, ಅಮ್ಮ ಇಲ್ಲ ಅಂತ ಅವಮಾನ, ಅವಕ್ಕೆ ಇನ್ನೂ ಒಂದೊಂದು ಪದಗಳಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಒಂದು ದೊಡ್ಡವರಾಗ್ತಾರೆ, ಆಗ ಒಂಥರ ಅವಮಾನ, ಅಯ್ಯೋ ಇಷ್ಟೆಲ್ಲ ಇದ್ದು ಅವರಪ್ಪ ಇಲ್ಲ ಅನ್ನೋ ಅದೊಂಥರ ಅವಮಾನ. ಮದುವೆ ಮಾಡ್ಬೇಕಾದ್ರೆ ಒಂದು ಹೆಣ್ಣು ಹೆಣ್ಣಿನ ಮನೆಯವ್ರು ಬರ್ತಾರೆ ನೋಡೋಕ್ಕೆ ಹೋಗೋಕ್ಕೆ, ಆಗ ಅಪ್ಪ ಇಲ್ಲದ ಮನೆನಾ ಹೇಗೆ ಹೆಣ್ಣು ತರೋದು? ಆ ತಾಯಿ ಕ್ಯಾರೆಕ್ಟ್ರ್ ಬಗ್ಗೆನೇ, ಆ ತಾಯಿ ಎಷ್ಟೇ ಒಳ್ಳೆಯವಳಾಗಿದ್ರು ಆ ತಾಯಿ ಕ್ಯಾರೆಕ್ಟ್ರ್ ಬಗ್ಗೆನೇ ಅಸಡ್ಡೆ ಮಾಡಾಕ್ಬಿಡ್ತಾರೆ. ಯಾಕಂದರೆ ಅವಳು ಕೂಲಿ ನಾಲಿ ಮಾಡಿ ಪಾತ್ರೆ ತಿಕ್ಕಿ ಬಡಸ್ತನ ಆಗಿದ್ದರೆ ಕೂಲಿ ನಾಲಿ ಮಾಡಿ ಕಂಡೋರ ಮನೆ ಪಾತ್ರೆ ತೊಳೆದು ಏನೆಲ್ಲ ಮಾಡಿ ಸಾಕಿರ್ತಾಳೆ. ಅದೇ ಒಂದು ಹೆಣ್ಣು ನೋಡೋಕೆ ಬಂದವ್ರು ಏನು ಮಾಡ್ತಾರೆ, ಅಪ್ಪ ಇಲ್ಲದ ಮನೆನಾ ಹೇಗೆ ಹೆಣ್ಣು ತರೋದು ಅಂತ ಅವರಮ್ಮ ಯಾರೋ ಒಬ್ಬೊಬ್ರು ಏನೇನೋ ಹೇಳ್ಬಿಟ್ಟಿರ್ತಾರೆ. ಈಗಿನ ಪ್ರಪಂಚ ಹೆಣ್ಮಕ್ಳು ಯಾರ ಜೊತೆನೇ ಮಾತಾಡಿದ್ರೆ ಅಲ್ಲಿಗೆ ಸಂಬಂಧ ಕಟ್ಬಿಡ್ತಾರೆ. ಅಂಥ ಒಂದು ಪ್ರಪಂಚ. ಅಣ್ಣನ ಜೊತೆ ಮಾತಾಡಿದ್ರು ಸಂಬಂಧ ಕಟ್ತಾರೆ, ತಮ್ಮನ ಜೊತೆ ಮಾತಾಡಿದ್ರು ಸಂಬಂಧ ಕಟ್ತಾರೆ, ಇಲ್ಲ ಮಾವ ಅಂಕಲ್ ಜೊತೆ ಮಾತಾಡಿದ್ರು ಸಂಬಂಧ ಕಟ್ತಾರೆ. ಅಂಥ ಒಂದು ಪ್ರಪಂಚ ಇವ್ ಇವಾಗಿರೋದು. ಅಂಥದ್ರಲ್ಲಿ ಪಾಪ ಒಂದು ಹೆಣ್ಮಗು ಹತ್ರ ಪಕ್ಕದ ಮನೆಯವ್ರು ಕೇಳ್ತಾರೆ, ಅಯ್ಯೋ ಅಲ್ಲಿ ಅಣ್ಣನೇ ಬಂದು ಹೋಗ್ಬೋದು, ತಮ್ಮನೇ ಬಂದು ಹೋಗ್ಬೋದು, ಅದು ಇನ್ನೇನೋ ಒಂದು ಅರ್ಥ ಕಲ್ಪಿಸ್ಬಿಡ್ತಾರೆ. ಆವಾಗ ಆ ಹುಡುಗಿ ನೆಮ್ಮದಿ. ಆಳೆ ಅದು ಹತ್ತು ಜನ ಬಂದು ಹೋಗಿ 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 ಪುಣ್ಯಾತ್ಮ ಯಾವನೋ ಒಬ್ಬ ಅರ್ಥ ಮಾಡ್ಕೊಂಡು ಅವ್ನ ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಮದುವೆ ಮಾಡೋಷ್ಟೊತ್ತಿಗೆ ಆ ಹುಡುಗಿಗೆ ವಯಸ್ಸು ಮೀರೋಗಿರುತ್ತೆ. ಇಲ್ಲ ಮನೆ ಪರಿಸ್ಥಿತಿ ಈ ಥರ ಎಲ್ಲ ಆಗೈತೆ ಅಂದ್ಕೊಂಡು ಅವಳು ಯಾರನ್ನ ನೋಡ್ಕೊಂಡು ಹೋದರೆ ಅದು ತಪ್ಪು. ಅಯ್ಯೋ ಅಪ್ಪ ಹಿಂಗೆ ಮಾಡ್ದ ಅದಕ್ಕೆ ಅಮ್ಮ ಮಗಳು ಹಿಂಗೆ ಮಾಡಿದ್ಲು ಅನ್ನೋ ಭಾವನೆ ಎಲ್ಲದಕ್ಕೂ ಬರೋದು ಪಾಪ ಹೆಣ್ಮಕ್ಳಿಗೆ. ಅದು ಗಂಡು ಮಕ್ಳಿಗೆ ಏನಕ್ಕೆ ಅಂತಂದು ಬರಲ್ಲ ಅಂದರೆ, ಗಂಡು ಮಕ್ಕಳು ಎಲ್ಲನೂ ಜಯಿಸ್ತವೆ, ಏನೇ ಬಂದರೂ ನಾವು ಎದುರಿಸ್ತೀವಿ ಅನ್ನೋದು ಒಂದು ಮೆಂಟಾಲಿಟಿ. ಕೆಲವು ಗಂಡು ಮಕ್ಕಳಿಗೆ ಕುಗ್ಗೋಗ್ತಾರೆ, ಅವು ಮಾನ ಮರ್ಯಾದೆಗೆ ಎದುರುವಂಥದ್ದು. ಇನ್ನು ಕೆಲವು ಹೆಣ್ಮಕ್ಳು ಕುಗ್ಗೋಗ್ತಾರೆ, ತುಂಬಾ ಕುಗ್ಗೋಗ್ಬಿಡ್ತಾರೆ. ಯಾಕಂದರೆ ನಾವು ತಂದೆ ತಾಯಿ ಮಾಡೋ ಒಂದು ತಪ್ಪಿಂದ ಹೆಣ್ಣು ಮಕ್ಕಳಿಗೆ ತುಂಬಾ ಮರ್ಯಾದೆ ಹೋಗುತ್ತೆ. ನಾವು ಮಾ ಹಾಕೋ ಒಂದೊಂದು ಹೆಜ್ಜೆಗೆ ಎಷ್ಟು ಗೌರವ ಕಡಿಮೆ ಆಗುತ್ತೆ ಅಂದರೆ ಅಷ್ಟು ಗೌರವ ಕಡಿಮೆ ಆಗುತ್ತೆ. ಸರಿನಾ? ನಾವು ಯಾವುದೇ ಯೋಚನೆ ಮಾಡಬೇಕಾದ್ರೆ ತಗೊಳ್ಳಿ ನಿಮ್ಮ, ಯಾಕಂದರೆ ನಿಮ್ಮ ಅದು ವೈಯಕ್ತಿಕ ವಿಚಾರಗಳು ಏನೇನಿರುತ್ತೋ ಅಂತ ಗೊತ್ತಿಲ್ಲ. ಆದರೆ ತಾಳ್ಮೇಲೆ ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಾವು ಎತ್ತಿರ್ತೀವಲ್ಲ ಮಕ್ಕಳು, ಎರಡು ಮಕ್ಕಳು ಎತ್ತಿರ್ತೀವಿ, ಒಂದು ಹೆಣ್ಣೋ ಗಂಡೋ ಇಲ್ಲ ಒಂದೇ ಹೆಣ್ಣೋ ಎತ್ತಿರ್ತೀವಿ. ಅದು ತಂದೆ ಹತ್ರ ಆರು ತಿಂಗಳು, ತಾಯಿ ಹತ್ರ ಆರು ತಿಂಗಳು, ಹಿಂಗೆ ಬೆಳೀತಾ ಬೆಳೀತಾ ಅದಕ್ಕೆ ಬೆಳೀತಾ ಬೆಳೀತಾ ಅದು ಯಾರ ಮೇಲೂ ಪ್ರೀತಿನೂ ಕಳ್ಕೊಂಬಿಡುತ್ತೆ. ಆಗ ಗಂಡನ ಮನೇಲಿ ಹೋಗಿ ಸಂಸಾರ ಮಾಡೋಕ್ಕೂ ಒಂದು ಅದ್ರ ಮೈಂಡ್ ಸೆಟ್ಟಲ್ಲಿ ಇರೋಲ್ಲ, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು. ಆವಾಗ ಅಲ್ಲಿ ಅತ್ತೆ ಸೊಸೆ ಜಗಳ, ಗಂಡನ ಜೊತೆ ಬೆರೆಯೋಕ್ಕಾಗಲ್ಲ ಹುಡುಗಿಗೆ, ಗಂಡನ ಜೊತೆ ಬೆರೆಯೋಕ್ಕಾಗಲ್ಲ, ಅತ್ತೆ ಜೊತೆ ಬೆರೆಯೋಕ್ಕಾಗಲ್ಲ. ಜೀವನ ನಾನು ಈ ಥರ ಅನುಭವಿಸಿದ್ದೀನಿ, ಅದಕ್ಕೆ ಆವಾಗ ಅದ್ರ ಮನಸ್ಥಿತಿ ಆ ಥರ ಇರುತ್ತೆ. ಆವಾಗ ನಾನು ಒಂಟಿಯಾಗಿರಬೇಕು ಅನ್ನಿಸ್ತದೆ ಆ ಹೆಣ್ಮಗುಗೆ.
ದಯವಿಟ್ಟು ಹೇಳ್ತೀನಿ, ಯಾರೇ ಆದರೂ ಅಷ್ಟೇ ಡೈವರ್ಸ್ ಅನ್ನೋ ಪದ ತಗೊಳ್ಳಿ, ಆದರೆ ತೀರಾ ಅನಿವಾರ್ಯ ಇದ್ದರೆ ಮಾತ್ರ ತಗೊಳ್ಳಿ. ಆದರೆ ಮಕ್ಕಳ ಮೇಲೆ ದಯವಿಟ್ಟು ಯಾವುದೇ ಥರ ಎಫೆಕ್ಟ್ ಕೊಡಬೇಡಿ. ನೀವು ಬೇರೆ ಬೇರೆ ಮದುವೆ ಆದ್ರೂ ಮಕ್ಕಳಿಗೆ ಮಾತ್ರ ನೋವು ನೋವು ಕೊಡಬೇಡಿ. ಯಾಕಂದರೆ ಹೆಣ್ಣು ಮಕ್ಕಳಿಗೆ ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಅದ್ರ ನೋವನ್ನ ನಾನು ಅನುಭವಿಸಿದ್ದೀನಿ. ತಂದೆ ಇಲ್ಲದಂತೆ ಜೀವನ ನಡೆಸೋದು ಹೇಗಿದೆ, ಆ ಮನೆ ಹೇಗಿರುತ್ತೆ, ಆ ಮನೆಯಿಂದ ಹೆಣ್ಣು ತಗೊಂಡೋದ್ರೆ ಯಾವ ಥರ ಅವಮರ್ಯಾದೆ ಮಾಡ್ತಾರೆ, ಅದನ್ನೆಲ್ಲ ನಾನು ಫೇಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಿ. ಯಾಕಂದರೆ ನನ್ನ ತಂದೆ ಚಿಕ್ಕ ವಯಸ್ಸಲ್ಲೇ ತೀರೋಗಿದ್ರ ಕಾರಣ ಅದನ್ನೆಲ್ಲ ನಾವು ಫೇಸ್ ಮಾಡಿದ್ದೀವಿ, ಸರಿನಾ? ಫೇಸ್ ಮಾಡಿದ್ದೀವಿ. ಅದಕ್ಕೆ ಹೇಳ್ತೀನಿ, ಯಾವುದೇ ಸಲ ಆಗಲಿ ಹತ್ತು ಸಲ ಯೋಚನೆ ಮಾಡಿ. ಒಂದು ಡೈವರ್ಸ್ ಅಂತ ಪದ ಬಂದಾಗ ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ಹತ್ತು ನಿಮಿಷ ಇಲ್ಲ ಒಂದು ಒಂದು ತಿಂಗಳು ಆರು ಗಂಟೆ ಕುತ್ಕೊಂಡು ಮಕ್ಕಳ ಬಗ್ಗೆ ಯೋಚನೆ ಮಾಡಿ. ನಾವು ಎತ್ತಿರೋ ಮಕ್ಕಳು ಅಪ್ಪ ಅಮ್ಮ ಇಲ್ಲ ಅಂದರೆ ಅದು ಯಾವ ಥರ, ಯಾಕಂದರೆ ನಿಮಗೂ ಒಂದು ಪಕ್ಷ ತಂದೆನೇ ತೀರೋಗಿರ್ತಾರೋ ಅಥವಾ ತಾಯಿನೇ ತೀರ್ಕೊಂಡಿರ್ತಾರೋ, ನೀವು ಯಾವ ಥರ ಎಲ್ಲ ಫೇಸ್ ಮಾಡ್ಕೊ ಬಂದಿರ್ತೀರಿ ಅದೆಲ್ಲ ನಿಮಗೆ ಗೊತ್ತೇ ಗೊತ್ತಿರುತ್ತೆ. ಯಾರಿಗೂ ಗೊತ್ತಿಲ್ಲ ಅನ್ನೋ ಪದ ಯಾರಲ್ಲೂ ಇಲ್ಲ. ಹಾಗಾಗಿ ನಾನು ಹೇಳ್ತೀನಿ, ಯಾರೇ ಸರಿ ತಂದೆ ತಾಯಿಗಳು ಡೈವರ್ಸ್ ತೊಗೋತೀನಿ ಅನ್ನೋ ಲೆಕ್ಕಾಚಾರ, ನೀವು ಡೈವರ್ಸ್ ತೊಗೋಬೇಕಾ, ಒಂದೆರಡು ವರ್ಷ ಮಕ್ಕಳೇ ಮಾಡ್ಕೋಬೇಡಿ, ಆವಾಗ ತಗೊಳ್ಳಿ, ಆವಾಗ ಡೈವರ್ಸ್ ತೊಗೊಳ್ಳಿ. ಆವಾಗ ನಿಮ್ಮ ಪಾಡಿಗೆ ನೀವಿರ್ತೀರ, ಅವ್ರ ಪಾಡಿಗೆ ಅವರು ಇನ್ನೊಂದು ಮದುವೆ ಆಗ್ತಾರೆ, ನೀವು ಪಾಡಿಗೆ ನಿಮ್ಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ಯಾಕಂದರೆ ಅಲ್ಲಿ ಮಕ್ಕಳಿರಲ್ಲ. ಆದರೆ ಡೈವರ್ಸ್ ತೊಗೊಳಕ್ಕೆ ಮುಂಚೆ ಅದು ಮಕ್ಕಳಿದ್ದವ್ರು ಮಾತ್ರ ಯೋಚನೆ ಮಾಡಿ. ಯಾಕಂದರೆ ಹೆಣ್ಣು ಮಕ್ಕಳಿದ್ದವ್ರು ಮಾತ್ರ ತುಂಬಾ ಯೋಚನೆ ಮಾಡಿ. ಯಾಕಂದರೆ ಅದು ಎಷ್ಟು ಅವಮಾನ ಮರ್ಯಾದೆಗಳನ್ನ ನಾವು ಮಾನ ಇದನ್ನು ಎದುರಿಸ್ತಾರೆ ಹೆಣ್ಮಕ್ಳು ಅಂದರೆ ಅದು ಅನುಭವಿಸ್ತಿರೋ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ತಂದೆ ಇಲ್ಲ ತಾಯಿ ಇಲ್ಲ ಅಂದಾಗ ಒಂದೊಂದು ಮಾತುಗಳಿದೆಯಲ್ಲ ಈ ಸಮಾಜದಿಂದ, ಒಂದೊಂದು ಮಾತಿದೆಯಲ್ಲ ಬೇರೆ ಯಾರೂ ಆಡೋಕ್ಕಾಗಲ್ಲ. ಸಂಬಂಧಿಕರು ಅಕ್ಕಪಕ್ಕದವರು ಚುಚ್ಚುತ್ತಾ ಇರ್ತಾರೆ. ಮನೇಲಿ ಒಂದು ಗಂಡಸಿಲ್ಲ ಅಂದರೆ ಎಷ್ಟು ಚುಚ್ಚುತ್ತಾರೆ ಗೊತ್ತಾ ಹೆಣ್ಣನ್ನು ಅಸಭ್ಯನೇ. ಅವಳು ಎಷ್ಟೇ ಕರೆಕ್ಟಾಗಿದ್ರು ಅವಳನ್ನ ಅಸಭ್ಯನೇ ಮಾಡಾಕ್ಬಿಡ್ತಾರೆ, ಅವಳ ಕ್ಯಾರೆಕ್ಟ್ರಿಗೆ ಮಸಿ ಬಳ್ದು ಬಿಡ್ತಾರೆ. ಅಂಥ ಒಂದು ಸಮಾಜದೊಳಗೆ ನಾವು ಬ ಬದುಕ್ತಿರೋದು. ನೀನು ಎಷ್ಟೇ ನಿಯತ್ತಾಗಿರೋ, ನೀನು ಎಷ್ಟೇ ಇದಾಗಿದ್ರು ನಿನ್ನನ್ನು, ಯಾಕಂದರೆ ಮನೇಲಿ ಒಂದು ಗಂಡಸಿಲ್ಲ ಅಂದ ತಕ್ಷಣ ನಮ್ಮನ್ನು ಕ್ಯಾರೆಕ್ಟ್ಲೆಸ್ಸೇ ಮಾಡೋಕ್ಕೆ ಝೀರೋ ಮಾಡಾಕ್ಬಿಡ್ತಾರೆ, ನಮ್ಮನ್ನು ಕ್ವಶನ್ ಮಾರ್ಕ್ ಹಾಕಕ್ಕೆ ಬಿಟ್ಬಿಡ್ತಾರೆ, ನಮ್ಮನ್ನು ಮುಂದೆನೂ ಹೋಗ್ಬಾರ್ದು ಹಿಂದೆನೂ ಹೋಗ್ಬಾರ್ದು ಅಂತ. ಹಾಗಾಗಿ ಏನೇ ಕಷ್ಟ ಬಂದರೂ ಎದುರಿಸ್ಕೊಂಡು ಧೈರ್ಯವಾಗಿ ಮುನ್ನುಗ್ಕೊಂಡು ಮಕ್ಕಳ ಭವಿಷ್ಯಕ್ಕೋಸ್ಕರ ಬದುಕಿ ಜಯಿಸ್ಕೊಳ್ಳಿ, ಜಯಿಸಿ ಎಲ್ಲನೂ ಜಯಿಸಬೇಕು. ನಾವು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಬ್ರಿಗೊಬ್ರು ಕೂತ್ಕೊಂಡು ಮಾತಾಡಿ ತೀರಾ ಸಂಬಂಧನ ಹಾಳು ಮಾಡಿಕೊಂಡು ನಿಮಗೆ ನೀವೇ ನೋವು ತಂದ್ಕೊಳ್ಳೋದ್ಕಿಂತನೂ ಆಗಲೂ ಇವಾಗ ಮಕ್ಕಳು ಮಾಡ್ಕೊಳ್ಳೋರು ಹತ್ತು ಸಲ ಯೋಚನೆ ಮಾಡಿ, ಹತ್ತು ಮಕ್ಕಳನ್ನ ಮಾಡ್ಕೊಳ್ಳೋರು ಹತ್ತು ಸಲ ಯೋಚನೆ ಮಾಡಿ. ಯಾಕಂದರೆ ಒಂದು ಎರಡು ವರ್ಷ ತಾಳ್ಮೆಯಿಂದ ಸಂಸಾರನ ನೀಗಿಸಿ, ಒಂದು ವರ್ಷ ಎರಡು ವರ್ಷ ನಿಭಾಯಿಸಿ, ಮತ್ತೆ ಮಕ್ಕಳು ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಜೀವನ ಸರಿಯಾಗಿರುತ್ತೆ.
ತು ಐವತ್ತು ಪರ್ಸೆಂಟು ತುಂಬ ಚೆನ್ನಾಗಿ ಸಂಸಾರ ಅನ್ನೋದನ್ನೆಲ್ಲ ಅವರೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇನ್ನು ಐವತ್ತು ಪರ್ಸೆಂಟ್ ಬರೀ ಡೈವರ್ಸು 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 ಇದೇ ಆಗಿದೆ. ಆ ಮಕ್ಕಳ ಜೀವನನಂತೂ ಒಟ್ಟು ಹಾಳು ಮಾಡಾಕ್ತಾರೆ. ಹ್ಞೂ ಸರಿನಾ? ಆಮೇಲೆ ಹೆಣ್ಮಕ್ಳ ಬಗ್ಗೆನೂ ಅಷ್ಟೇ ಕೆಟ್ಟದಾಗಿ ಯೋಚನೆ ಮಾಡೋಕ್ಕಿಂತ ಆ ಜಾಗದಲ್ಲಿ ನಿಮ್ಮ ತಂದೆ ತಾಯಿನೇ ಇಟ್ಟು ನೋಡಿ, ಓಕೆನಾ? ಯಾವುದೇ ಹೆಣ್ಮಕ್ಳ ಬಗ್ಗೆನೂ ಹಗುರವಾಗಿ ಮಾತಾಡೋಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಮ ತಾಯಿನೂ ಒಂದು ಹೆಣ್ಣು, ನಿಮ್ಮ ಅಕ್ಕ ತಂಗಿರು ಒಂದು ಹೆಣ್ಣು, ಓಕೆನಾ? ಯಾರು ಅಷ್ಟೇ ಹೆಣ್ಮಕ್ಳಿಗೆ ಗೌರವ ಕೊಡಿ. ಆ ತಾಯಿ ಚಾಮುಂಡೇಶ್ವರಿಗೆ ಧೈರ್ಯ ನೀವು ಗೌರವ ಕೊಟ್ಟರೆ ಆ ತಾಯಿ ಚಾಮುಂಡೇಶ್ವರಿ ಗೌರವ ಕೊಟ್ಟಂಗೆ, ನಿಮ್ಮ ಹೆತ್ತ ತಾಯಿಗೆ ಗೌರವ ಕೊಟ್ಟಂಗೆ. ಪಕ್ಕದ ಮನೆ ಹೆಣ್ಮಕ್ಳನ್ನ ಎಂದಾದ್ರೂ ನಿಮ್ಮ ಅಕ್ಕ ತಂಗಿರ ರೀತಿ ನೋಡಿ. ಯಾರೇ ಆದರೂ ಅಷ್ಟೇ, ನಿಮ್ಮ ಅಕ್ಕ ತಂಗಿ, ನೀವು ಅಕ್ಕಪಕ್ಕದ ಹೆಣ್ಮಕ್ಳನ್ನ ನಿಮ್ಮ ಅಕ್ಕ ತಂಗಿರ ಥರ ನೋಡಿಕೊಂಡು ಅವ್ರಿಗೊಂದು ಸ್ಥಾನಮಾನ ಕೊಟ್ಕೊಂಡು ಎಲ್ಲೇ ಇದ್ದರೂ ಅಣ್ಣ ಅಂತ ಕರೆಯೋ ಮಟ್ಟಿಗೆ ಒಂದು ಹೆಸರು ತಗೊಳ್ಳಿ, ನಿಮ್ಮ ಜೀವನ ಪಾವನ ಆಗುತ್ತೆ. ಯಾಕಂದರೆ ನಿಮ್ಮನ್ನಂತ ಅರಸ್ ಅರಸಿ ಬರೋಳು ಒಬ್ಳು ಇದ್ದೇ ಇರ್ತಾಳೆ, ಸರಿನಾ? ನಿಮ್ಮನ್ನು ಅರಸಿ ಬರೋಳು ಒಂದು ಹೆಣ್ಣು ಹುಡುಗಿ ಇದ್ದೇ ಇರ್ತಾಳೆ. ಹಾಗಾಗಿ ಯಾವುದೇ ಹೆಣ್ಣು ಮಕ್ಕಳನ್ನಾದರೂ ಗೌರವ ಕೊಡಿ, ಅಕ್ಕ ತಂಗಿ ನೋಡಿ, ಹ್ಞೂ ಅವ್ರಿಗೊಂದು ಎಷ್ಟು ಸ ರೆಸ್ಪೆಕ್ಟ್ ಕೊಡ್ತೀರಾ ಅದು ನಿಜವಾಗ್ಲೂ ನಿಮ್ಗೆ ಇದು ಮುಂದೊಂದು ದಿನ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆ ಹೆಣ್ಮಕ್ಳಾದರೂ ಅಷ್ಟೇ, ಡೈವರ್ಸ್ ಅನ್ನೋ ಪದಕ್ಕೆ ದುಡುಕಬೇಡಿ. ಸಡನ್ನಾಗಿ ಸಣ್ಣ ಸಣ್ಣ ವಿಷಯಕ್ಕೂ ದುಡುಕಬೇಡಿ. ಯೋಚನೆ ಮಾಡಿ, ಕೂತು ಯೋಚನೆ ಮಾಡಿ ಮುಂದಿನ ಭವಿಷ್ಯನ ರೂಪಿಸ್ಕೊಳ್ಳಿ. ಯಾಕಂದರೆ ನಮ್ಮ ಮಕ್ಕಳು ಪ ಅದರಿಂದ ನಾವೇನಿಲ್ಲ ಬಿಡು, ನಮ್ಮದೇನೋ ಅಯ್ಯೋ ಮಕ್ಕಳು ಅಂತ ಸಾಕ್ಕೊಂಡು ಸಲ್ಕೊಂಡು ದುಡ್ಕೊಂಡು ಏನೋ ಮಾಡ್ಕೊಂಡಿದ್ವಿ. ಆದರೆ ಹೆಣ್ಣು ಮಕ್ಕಳ ಮೇಲೆ ತುಂಬಾ ಪರಿಣಾಮ ಬೀಳ್ತದೆ. ಯಾಕಂದರೆ ಆ ಮ ಹುಡುಗಿ ಓದೋದ್ರಿಂದ ಹಿಡಿದು ಒಂದು ಕಾಲೇಜಿಗೆ ಹೋಗ್ಬೇಕಾದ್ರೂ ಅಷ್ಟೇ ಮರ್ಯಾದೆ ಹೋಗುತ್ತೆ, ಒಂದು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮರ್ಯಾದೆ ಹೋಗುತ್ತೆ, ಒಂದು ಮೆಚರ್ಡ್ ಆದಾಗ ಅದೊಂದು ತಂದೆ ಇಲ್ಲ ಅಂದಾಗ ಒಂಥರ, ಒಂದು ಮದುವೆ ಮಾಡ್ಕೊ ಮದುವೆ ಮಾಡೋಷ್ಟ್ರೊಳಗೆ ಆ ಹೆಣ್ಣದು ಆ ಹುಡುಗಿದು ಮರ್ಯಾದೆ ಅರ್ಧಕ್ಕರ್ಧ ಹೋಗಿರುತ್ತೆ. ತಂದೆ ಇಲ್ಲದ ಮಗ ತನ್ನ ತಂದೆ ಇಲ್ಲ ತಂದೆ ಇಲ್ಲ ಅಂತ ನೂರು ಥರ ಮಾತಾಡ್ತಾರೆ. ಆ ಹೆಣ್ಮಕ್ಳನ್ನೇ ಏನೇನೋ ಒಂದು ಅದು ಎಷ್ಟೇ ನಾವು ಅವ್ರಿಗೆ ನಿಯತ್ತಾಗಿದ್ದರೂ ಅಲ್ಲಿ ಒಂದು ಕಪ್ಪು ಚುಕ್ಕೆ ಅಂತ ಅನ್ನೋರು ಬೇರೆ ಕೊಟ್ಟೇ ಕೊಡ್ತಾರೆ. ನಮ್ಮಿಂದ ನಾವು ಮಾಡೋ ತಪ್ಪುಗಳಿಂದ ನಮ್ಮ ಮಕ್ಕಳುಗಳು ನೋವು ಎಂದೂ ತಿನ್ನಬಾರ್ದು. ಅದು ನೋವನ್ನ ಯಾರೂ ಕೊಡಬೇಡಿ, ಆಯಿತಾ? ಮತ್ತು ಅದಾದ ತಕ್ಷಣ ಮದುವೆ ಆದಮೇಲೆ ಅಯ್ಯೋ ಅವ್ರ ಅಪ್ಪ ಹಿಂಗೆ, ಅಯ್ಯೋ ಎಲ್ಲಿ ಸಹ ನಾನು ಆಲ್ಮೋಸ್ಟು ತುಂಬ ಜನ ನೋಡಿದ್ದೀನಿ. ಆ ಉದ್ದೇಶಕ್ಕೆ ಹೇಳ್ತೀನಿ, ದಯವಿಟ್ಟು ಡೈವರ್ಸು ಅನ್ನೋ ಪದಕ್ಕೆ, ಯಾಕಂದರೆ ಹಿಂದಿನ ಕಾಲದಲ್ಲಿ ಯಾರು ಡೈವರ್ಸ್ ಅನ್ನೋ ಪದನೇ ಇಲ್ಲ ಏನೋ ಬಿಡಿ, ಡೈವರ್ಸ್ ಅನ್ನೋ ಪದನೇ ಇಲ್ಲ. ಏನೇ ಇದ್ರೂ ಒಂದು ಪಂಚಾಯ್ತಿ ಮಾಡ್ತಿದ್ರು, ಕೂರಿಸ್ತಿದ್ರು, ಮಾತಾಡ್ತಿದ್ರು, ಅಲ್ಲಿಗಲ್ಲಿ ಕ್ಲಿಯರ್ ಮಾಡ್ಕೊತಿದ್ರು, ಆಮೇಲೆ ಗಂಡ ಹೆಂಡ್ತಿ ಚೆನ್ನಾಗಿರ್ತಿದ್ರು. ಅಂತೂ ಮೀರಿ ಆಗಿಲ್ಲ ಅಂದರೆ ಅವ್ಳಿಗೆ ಒಂದಿಷ್ಟು ಆಸ್ತಿ ಗೀಸ್ತಿ ಕೊಟ್ಟು ನೋಡ್ಕೋತಿದ್ರು. ಮಕ್ಕಳನ್ನ ಎಂದೂ ಬಿಡ್ತಿದ್ದಿಲ್ಲ. ಹೆಂಡ್ತಿ ಬೇಡ ಅಂದರೂ ಹೋಗಿ ಮಕ್ಕಳನ್ನ ನೋಡಿಕೊಂಡು ಮಕ್ಕಳ ಜೊತೆ ಏನು ಬೇಕು ಬೇಡ ಪ್ರತಿಯೊಂದು ನೋಡಿಕೊಂಡು ಒಂದು ಇರ್ತಿತ್ತು. ಆದರೆ ಈಗ ಅದೆಲ್ಲ ಹೋಗಿದೆ. ಆಸ್ತಿ ಇದ್ದರೆ ಸಾಕು, ಡೈವರ್ಸ್ ತಗೋತಾರೆ, ಹೋಗ್ತಾರೆ, ಅರ್ಧ ಪಾಲು ತಗೋತಾರೆ, ಇಷ್ಟೇ ಜೀವನ ಆಗೋಗಿದೆ. ದಯವಿಟ್ಟು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ದುಡ್ಕೋಕೆ ಮುಂಚೆ ಹತ್ತು ನಿಮಿಷ ಕೂತ್ಕೊಂಡು ಗಂಡ ಹೆಂಡ್ತಿ ಇಬ್ಬರು ಕೂತ್ಕೊಂಡು ಮಾತಾಡಿದ್ರೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಮ್ಮ ಮಾಡೋ ತಪ್ಪುಗಳಿಂದ ನಮ್ಮ ಮಕ್ಕಳಿಗಂತೂ ಎಂದೂ ಶಿಕ್ಷೆ ಕೊಡಬೇಡಿ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.